ಗೆಳೆಯರೇ, ಕಳೆದ ಸಂಚಿಕೆಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ನಾರಾಯಣಪುರ ಬಲದಂಡೆ ಕಾಲುವೆ ನೀರು ಪಡೆದುಕೊಂಡು ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ದೇವದುರ್ಗ ತಾಲೂಕಿನ ಮಸರಕಲ್ ಹೋಬಳಿ ಮಟ್ಟದಲ್ಲಿ ಭೂಮಿ ಉಪ್ಪು ಹರಡಿಕೊಂಡು ಕಪ್ಪು ಭೂಮಿ ಹಾಳಾಗುತ್ತಿದೆ ಎಂದು ವರದಿ ಮಾಡಲಾಗಿತ್ತು. ಆ ಕುರಿತು ಒಳಹೊಕ್ಕು ನೋಡುವಾಗ ಸಿಕ್ಕ ಮಾಹಿತಿ ಏನೆಂದರೆ, ಕಲಬುರಗಿ ಜಿಲ್ಲೆಗೆ ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ಹತ್ತಾರು ವರ್ಷಗಳ ಮುಂಚೆ ಭೂಮಿಗೆ ನೀರು ಹರಿಸಲಾಗಿತ್ತು. ಆ ಪ್ರದೇಶದ ಕಪ್ಪು ಭೂಮಿ ಉಪ್ಪು ಹರಡಿಕೊಂಡಿದ್ದು ಸುಮಾರು 70,000ದಷ್ಟು ಭೂಮಿ ಹಾಳಾಗಿದೆ ಎಂದು 2 ದಶಕಗಳ ಹಿಂದೆ ವರದಿ ಮಾಡಲಾಗಿದೆ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ವಿಜ್ಞಾನಿಗಳು ಅಧ್ಯಯನ ನಡೆಸಿ ವರದಿಯಲ್ಲಿ ಭೂಮಿ ತನ್ನ ಉತ್ಪಾದನಾ ಶಕ್ತಿಯನ್ನು ಕಳೆದುಕೊಳ್ಳುತ್ತಿದೆ, ಅದರಿಂದಾಗಿ ಕೃಷಿಯಲ್ಲಿ ಇಳುವರಿ ಕಡಿಮೆಯಾಗಿದೆ, ಅದಕ್ಕಾಗಿಯೇ ಕೃಷಿ ಭೂಮಿಯಲ್ಲಿ ಹೆಚ್ಚಾದ ನೀರು ಹರಿದು ಹೋಗುವಂತೆ ಮಾಡಲು ಡ್ರೈನೇಜ್ ಪೈಪುಗಳನ್ನು ಅಳವಡಿಸಲು ಶಿಫಾರಸನ್ನು ಮಾಡಿದ್ದಾರೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮುಖಾಂತರ ನೀರಾವರಿಗೆ ಒಳಪಡುವ ಪ್ರದೇಶ ಒಟ್ಟಾರೆ 16 ಲಕ್ಷ ಎಕರೆ ಪ್ರದೇಶವಿದ್ದು, ಈಶಾನ್ಯ ಕರ್ನಾಟಕದ ಬರಗಾಲ ಪೀಡಿತ ಪ್ರದೇಶವೆಂದು ಘೋಷಿಸಿದ್ದ ಜಿಲ್ಲೆಗಳಾದ ಕಲಬುರಗಿ, ಯಾದಗಿರಿ, ರಾಯಚೂರು ಹಾಗೂ ವಿಜಯಪುರ ಮತ್ತು ಬಾಗಲಕೋಟೆ. ರೈತರ ಭವಿಷ್ಯ ಈ ಕೃಷಿ ಭೂಮಿಯ ಮೇಲೆ ಅವಲಂಬಿತವಾಗಿದೆ. ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸದೇ ಇರುವುದು ಈ ಭಾಗದ ಚುನಾಯಿತ ಜನಪ್ರತಿನಿಧಿಗಳ ಬೇಜವಾಬ್ದಾರಿಯ ಸಂಕೇತವಾಗಿದೆ. ಈಶಾನ್ಯ ಕರ್ನಾಟಕದ ಹಿಂದುಳಿದಿರುವಿಕೆಗೆ ಮುಖ್ಯ ಕಾರಣವೇ ನಮ್ಮ ಚುನಾಯಿತ ಪ್ರತಿನಿಧಿಗಳ ಪಾಳೆಗಾರಿ ಮನೋಭಾವನೆ ಮತ್ತು ಜನರ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸಲು ಬೇಕಾದ ಅಭಿವೃದ್ಧಿಗೆ ಗಮನಹರಿಸುವ ಬದಲಿಗೆ ಕೇವಲ ಲಾಭ ಮಾಡಿಕೊಳ್ಳುವ ಯೋಜನೆಗಳಿಗೆ ಪ್ರಾಶಸ್ತ್ಯ ಕೊಟ್ಟಿದ್ದಾರೆಂದೆನಿಸುತ್ತಿದೆ. ಈ ಭಾಗದ ರೈತರು ಇಂತಹ ಗಂಭೀರ ಸಮಸ್ಯೆಯನ್ನು ಶಾಸಕರ ಮೇಲೆ ಒತ್ತಡ ಹೇರಲು ಮುಂದಾಗಬೇಕಿದೆ. ಅದಕ್ಕಾಗಿ ಮಾಡಬೇಕಾದ ಮೊದಲ ಕೆಲಸವೇನೆಂದರೆ, ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಈ ಕುರಿತು ಗೊತ್ತುವಳಿಗಳನ್ನು ಸ್ವೀಕರಿಸಿ ಆಯಾ ಕ್ಷೇತ್ರದ ಶಾಸಕರಿಗೆ ಮನವಿಯನ್ನು ಕಳಿಸಿ ಈಶಾನ್ಯ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಮುಖಾಂತರ ಭೂಮಿ ಉಪ್ಪು ಹರಡಿ ಹಾಳಾಗುವುದನ್ನು ತಡೆಯಲು ಮುಂದಾಗುವಂತೆ ಒತ್ತಾಯಿಸಬೇಕಿದೆ. ಮುಂದಿನ ಸಂಚಿಕೆಯಲ್ಲಿ ಪಂಚಾಯಿತಿಯ ಜವಾಬ್ದಾರಿಯ ಕುರಿತು ನಮ್ಮ ಭೂಮಿಯ ಯಾವುದೇ ಸಮಸ್ಯೆ ಇರಲಿ, ಅದಕ್ಕಾಗಿ ಒಂದು ಕೃಷಿ ಉಪಸಮಿತಿಯನ್ನು ರಚಿಸಿ ಅದರ ಮುಖಾಂತರ ಪರಿಹಾರ ಪಡೆಯಬೇಕು. ಆ ಕುರಿತು ವಿವರವನ್ನು ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya Media. ಆತ್ಮೀಯ ಬಂಧುಗಳೇ, ರೈತರ ಹಿತದೃಷ್ಟಿಯಿಂದ ಈ ಚಾನಲ್ ಹೆಚ್ಚೆಚ್ಚು ಜನರಿಗೆ ತಲುಪಿಸುವ ಕೆಲಸವನ್ನು ಮಾಡುತ್ತಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅದಕ್ಕಾಗಿ ಹಣ ವೆಚ್ಚ ಮಾಡಬೇಕಿಲ್ಲ. ರೈತರ ಹಿತಕ್ಕಾಗಿ ಒಂದು ನಿಮಿಷದ ಸಮಯ ಕೊಟ್ಟರೆ ಸಾಕು.